ಇವರು ಯಾರು ಸುರೇಶ್ ಅಂತ ನಮ್ಮ ಮೇಲೆ ಏನು ಆರೋಪ ಮಾಡಿದಾರೋ, ನಮ್ಮ ಅಡ್ರೆಸ್ಸೇ ಗೊತ್ತಿಲ್ಲ ಅವ್ರಿಗೆ. ತಮ್ಮನಾಕ್ನಳ್ಳಿ ಯಾರೋ ಪೂಜಾರಿ ಅಂತ ಹೇಳ್ಬಿಟ್ರು. ಕೇಳ್ಕೊಪ್ಪ ಸುರೇಶ್ ಅವರೇ, ನಮ್ಮ ಹೆಸರು ಶಿವಕುಮಾರ್ ಅಂದ್ಬಿಟ್ಟು, ನಾವು ಹುಟ್ಟಿದ್ರು ಇಂಡ್ಲವಾಡಿನಪ್ಪ, ಪಕ್ಕ ಅಡ್ರೆಸ್ ಕೊಡ್ತೀನಿ ನಿನಗೆ, ತಿಳ್ಕ. ನಾಳೆ ಸರ್ ನಿನ್ಗೆ ಬೇಕಾಗುತ್ತೆ. ಯಾಕಂತಂದರೆ ಸುಮ್ಮನೆ ಕರೆಕ್ಟಾಗಿ ಲೆಕ್ಕಾಚಾರ ಕೆಲಸ ಮಾಡೋರ ಮೇಲೆ ಯಾಕೆ ಅಪರಾಧಗಳು ಮಾಡ್ತಾಯಿದ್ದೀರಾ? ನಿಮ್ಗೆ ಏನಾದರೂ ಅಪರಾಧ ಮಾಡಿದ್ರೆ ಆ ಕವಿತಾ ಅವ್ರಿಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ಅವ್ರಿಗೆಲ್ಲ ದಿಕ್ಕಿ ಯಾಕೆ ತಿಪ್ಪಿಸ್ತಿದ್ರಿ ನೀವು? ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ 1 ರೂಪಾಯಿ ಇಲ್ಲ. ಆ ಯಮ್ಮನ ಮನೆ ಹತ್ರ ಹೋಗಿದ್ರ ನಾವು? ಇಲ್ಲ ಗೇಟ್ ಹತ್ರ ಹೋಗಿದ್ರಾ? ಇಲ್ಲ ಆ ಯಮ್ಮನಿಗೆ ಏನೋ ಧಮಕಿ ಹಾಕಿದ್ರಾ? ಏನಿಲ್ವಲ್ಲ. ನಾವು ಕಾನೂನುಬದ್ಧವಾಗಿ ಅಧಿಕಾರಿಗಳ ಹತ್ರ ಒಂದು ಮನವಿ ಕೊಟ್ಟಿದ್ದೀರಿ, ಮನವಿ ಪತ್ರ ತಕ್ಕಂಗೆ ನಾವು ಕೆಲಸ ಮಾಡಿದಿರಿ. ಅದನ್ನ ನೋಡ್ಬೇಕೆ ಹೊರತು ಸಾಕ್ಷಿ ಸಮೇತ ಬರ್ಬೇಕ್ರಿ ನೀವು. ಸುಮ್ಮನೆ ನೀವು ಆರೋಪ ಮಾಡಿಬಿಟ್ರೆ ಪ್ರಪಂಚ ನೋಡ್ತಾ ಅಂತ ತಿಳ್ಕೊಂಬೇಡ್ರಿ. ಪ್ರಪಂಚ ಯಾವತ್ತು ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿತ ಅಂತ ತಿಳ್ಕೊಂಬೇಡ್ರಿ ನೀವು. ಇವತ್ತು ನೀವು ಹೇಳಿರ್ಬೋದು, ಅದು ತಕ್ಕ ನಾವು ಉತ್ತರ ನಾವು ಕೊಡ್ತೀರಿ. ನಾವೇನಾದ್ರೂ 1 ರೂಪಾಯಿ ನಾವೇನೋ ಮುಟ್ಟಿದ್ರೆ ಸಾಕ್ಷಿ ಸಮೇತ ನೀವು ತೋರಿಸ್ಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಮೇಲೆ ನಾವು ಕ್ರಮ ತಗೊಳ್ಬೇಕಂತಂದ್ರೆ ನೀವು ತಿಳ್ಕೊಳ್ಳಿ. ಅರ್ಥ ಆಯ್ತಾ? ಯಾಕಂತಂದ್ರೆ ಅವ್ರು ಯಾರು, ಯಾವ ಊರು ಅಂತ ತಿಳ್ಕೊಬೇಕು. ತಮ್ನಾಕ್ನಳ್ಳಿ ಪೂಜಾರಿ ಅಂತ ಹೇಳ್ತಿರಲ್ರಿ, ನಮ್ಮ ತಮ್ನಾಕ್ನಳ್ಳಿ ಎಲ್ಲ ಇಂಡ್ಲವಾಡಿ ನಮ್ದು ಹುಟ್ಟಿದೂರು. ಬನ್ರಿ, ಅಡ್ರೆಸ್ ಕೊಡ್ತೀರಿ ನಿಮಗೆ, ನಿಮ್ಗೆ ಏನು ಬೇಕು ಅಡ್ರೆಸ್ ಎಲ್ಲ ಕೊಡ್ತೀರಿ. ಸುಮ್ಮನೆ ಆರೋಪಗಳು ಮಾಡ್ಕೊಂಡು ನೀವೇ ಒಬ್ಬ ದಳ್ಳಾಳಿ, ನಮ್ಗೆ ಗೊತ್ತು ನಿಮ್ಗೆ ಎಲ್ಲಿ ಮಾಡ್ತೀರಾ ಏನು ಮಾಡ್ತೀರಾ ಅಂತ ನಮಗೆಲ್ಲ ಗೊತ್ತು. ಆದರೆ ನಾವು ನಮ್ಮ ಕೆಲಸ ಎಷ್ಟೋ ಅಷ್ಟು ಮಾಡ್ತಾ ಇದ್ದೀರ ಹೊರತು ಒಬ್ಬ ರೈತನಿಗೆ ಅನ್ಯಾಯ ಆದಾಗ ಅವ್ರಿಗೊಂದು ನ್ಯಾಯ ಕೊಡಿಸೋದು ತಪ್ಪ, ಒಬ್ಬ ಕೂಲಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸೋದು ತಪ್ಪ? ಹಂಗಾರೆ ನ್ಯಾಯ ಕೇಳೋದೇ ತಪ್ಪ ನಿಮಗೆ? ನೀವು ಮಾಡ್ತಿರ್ತಕ್ಕಂಥ ಒಂದು ಅಡ್ಡ ಕೆಲಸಕ್ಕೆ ನಾವು ಅಡ್ಡಿ ಬರೋದೇ ನಿಮಗೆ ಒಂದು ಆರೋಪಗಳಾಗೋಗಿದೆ ನಿಮಗೆ. ದಯವಿಟ್ಟು ಅದನ್ನು ತಿದ್ಕೊಳ್ಳಿ. ತಿದ್ದಿ ಆ ಕವಿತಾ ಅನ್ನೋರಿಗೆ ಒಂದು ತಿಳಿ ಹೇಳಿ. ತಿಳಿ ಹೇಳೋಕ್ಕಾಗಿಲ್ಲ, ಸೈಲೆಂಟಾಗಿ ಇದ್ಬಿಡ್ರಿ. ಕರೆಕ್ಟಾಗಿ ಲೆಕ್ಕಾಚಾರ ಹೋಗೋರ ಮೇಲೆ ಯಾಕೆ ಅಪನಂದನೆ ಮಾಡ್ತಿದ್ದೀರಾ? ದಯವಿಟ್ಟು ಇದನ್ನು ಇಷ್ಟಕ್ಕೆ ಒಂದು ತಿದ್ಕೊಂಡ್ರೆ ಸರೋಯ್ತು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಮುಂದಿನ ಒಂದು ಒಳ್ಳೆ ಹೋರಾಟ ಮಾಡ್ತೀವಿ ನಾವು.
ಕಾನೂನು ರೀತಿ ಕ್ರಮ. ನಮಸ್ಕಾರ ಸ್ನೇಹಿತರೆ, ಕಳೆದ 2 ದಿನಗಳಿಂದ K99 ಚಾನಲಲ್ಲಿ ಒಂದು ಸುದ್ದಿ ಹರಡಾಡ್ತಿದೆ. ಆ ಸುದ್ದಿ ಏನಪ್ಪಾ ಅಂದರೆ, KRS party ಕಾರ್ಯಕರ್ತರು 2 ಲಕ್ಷ ದುಡ್ಡು ಡಿಮ್ಯಾಂಡ್ ಮಾಡಿದ್ದಾರೆ ಅನ್ನೋ ಆರೋಪ ಬರ್ತಿದೆ. ಮತ್ತೆ ಈ 2 ಲಕ್ಷ ಆರೋಪ ಮಾಡಿದಂಥ ವ್ಯಕ್ತಿ ಯಾರು ಅಂದರೆ ಸುರೇಶ್ ಅಲಿಯಾಸ್ ಪೋತಾನ್ ಅವ್ರ ಹೆಸರು,
ಅಲಿಯಾಸ್ ಪೋತ.
ಮತ್ತೆ ಅವರ ಕವಿತಾ, ಇಬ್ರು. ಅಲ್ಲಿ ಆದಂಥ ಘಟನೆ ಏನು ಅಂದರೆ, KEB ಇಂದ ಪರ್ಮಿಷನ್ ತಗೊಂಡಿರಾ ಯಾವುದೋ 2 ಪೋಲ್ಗಳು ಮರಕ್ಕೆ ವೈರ್ಗಳು ತಗಲಾಕ್ಬಿಟ್ಟು ಮನೆಗೆ ಎಲೆಕ್ಟ್ರಿಕ್ ಕನೆಕ್ಷನ್ ತಗೊಂಡಿದ್ರು ಅಕ್ರಮವಾಗಿ. ಅದು ಆಲ್ಮೋಸ್ಟ್ ಮರ ಗೆದಲ್ ತಿಂದಿತ್ತು. ಅದ್ರ ವಿರುದ್ಧವಾಗಿ KRS ಕಾರ್ಯಕರ್ತರು ಹೋಗಿ KEBಯಲ್ಲಿ ಕನ್ಸರ್ನ್ ಅಧಿಕಾರಿಗೆ ದೂರು ಕೊಟ್ಟಿದ್ದಾರೆ. ಅದು KEB ಅವ್ರು ಏನು ಮಾಡಿದ್ರೆ ಎಲೆಕ್ಟ್ರಿಸಿಟಿ ಕಟ್ ಮಾಡಲೇಬೇಕದು, ಯಾಕಂದ್ರೆ ಅಲ್ಲಿ ಕಂಬ ಇಲ್ಲ. ಕಂಬ ಇಲ್ಲದೆ ಇರೋದ್ರಿಂದ ಅದು ಕಟ್ ಮಾಡಿದ್ದಾರೆ. ಕಟ್ ಆಯಿತು. ಕಟ್ ಆಗಿದ್ದ ಉದ್ದೇಶದಲ್ಲಿ ಈ ರೀತಿ KRS ಕಾರ್ಯಕರ್ತರ ಮೇಲೆ ಸುಳ್ಳು ಆರೋಪಗಳನ್ನು ಒಡ್ಡೋದು ಎಷ್ಟು ಮಾತ್ರಕ್ಕೆ ಸರಿ? ಅದೇ ಕಾರಣಕ್ಕಾಗಿ ನಾವಿವತ್ತು ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ನಾವು ಕಂಪ್ಲೇಂಟ್ ಸಹ ಕೊಟ್ಟಿದ್ದೀವಿ. ಕವಿತಾ ಅವ್ರ ಮೇಲೆ ಮತ್ತೆ ಈ ಸುರೇಶ್ ಅನ್ನೋರ ಮೇಲೆ ಈ ರೀತಿ ಸುಳ್ಳು ಆರೋಪಗಳು ಮಾಡ್ತಿದ್ದಾರೆ.
ಸುರೇಶ್ ಅವರೇ ಕೇಳಿಸ್ಕೊಳ್ಳಿ, ಮತ್ತೆ ಕವಿತಾ ಅವರೇ ಕೇಳಿಸ್ಕೊಳ್ಳಿ. ನಿಮ್ಮ ಹತ್ರ ಏನಾದರೂ ದಾಖಲಾತಿಗಳಿದ್ರೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಿಮ್ಮ ಮೇಲೆ. ನಿಮ್ಮ ಹತ್ರ ಏನು ದಾಖಲಾತಿ ಇದೆ? ಇವ್ರಿಗೆ ದುಡ್ಡು ಯಾವ ರೀತಿ ಕೇಳಿದ್ದಾರೆ? ನಿಮ್ಮನ್ನ ಫೋನಲ್ಲಿ ಕೇಳಿದ್ದಾರಾ ಅಥವಾ ನಿಮ್ಮ ಮನೆಗೆ ಬಂದು ಕೇಳಿದಾರಾ? ಏನಾದರೂ ಪ್ರೂಫ್ ಇದ್ರೆ, ದುಡ್ಡು ತಗೊಂಡಿದ್ರೆ ನೀವು ಸಾಬೀತು ಮಾಡ್ಬೋದು. ಇದು ಬಿಟ್ಟು KRS ಪಕ್ಷ ಈಗಾಗಲೇ ಸೊಸೈಟಿಯಲ್ಲಿ ಗೊತ್ತಿದೆ ಯಾವ ಕಾರಣಕ್ಕಾಗಿ ಫೈಟ್ ಮಾಡ್ತಿದೆ ಅಂತೇಳಿ. ಸಮಾಜದಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಡ್ತಿರುವಂಥ ಏಕೈಕ ಪಕ್ಷ ಅಂದರೆ KRS ಪಕ್ಷ. ಇದು ಗೌರವದಿಂದ ಹೇಳ್ಕೊಂತೇನೆ. ಇಂಥ ಪಕ್ಷದಲ್ಲಿ ಈ ಕಾರ್ಯಕರ್ತರಾಗ್ಲಿ ಯಾರು ಯಾರ ಹತ್ರನೂ ಒಂದು ಪೈಸಾ ಇಲ್ದಿರ ಸುಮಾರು ಕೆಲಸಗಳು ಮಾಡ್ಕೊಡ್ತಿದ್ದಾರೆ. ಅವ್ರ ಕೆಲಸಗಳು ಬಿಟ್ಟು, ದಿನನಿತ್ಯ ಅವ್ರ ಕೆಲಸಗಳು ಬಿಟ್ಟು ತಾಲೂಕು ಆಫೀಸ್ಗಳಲ್ಲಾಗಲಿ, ಪೊಲೀಸ್ ಠಾಣೆಗಳಲ್ಲಾಗಲಿ, ರೆವೆನ್ಯೂ ಡಿಪಾರ್ಟ್ಮೆಂಟ್ಗಳಲ್ಲಾಗಲಿ ಆಗುವಂಥ ಆ ಅಕ್ರಮಗಳನ್ನು, ಭ್ರಷ್ಟಾಚಾರಗಳನ್ನ ತಡೆಯುವಲ್ಲಿ ಸಂಪೂರ್ಣವಾಗಿ ಯಶಸ್ವಿ ಆಗಿದ್ದಾರೆ. ಇಂಥ ಪಕ್ಷದ ಸಂಘಟನೆ ಕಾರ್ಯಕರ್ತರ ಮೇಲೆ ತಾವು ಆರೋಪ ಹೊರಿಸ್ತಿರಲ್ಲ, ಈ ಆರೋಪದಲ್ಲಿ ಹೇಳಿದ್ದಾರೆ ಒಬ್ರು ಅದ್ಯಾವುದೋ ಹಳ್ಳಿ ಜುಟ್ಟು ಅಂತೇಳಿ. ಪಾಪ ನೋಡಿ, ಇವರೇ ನಮ್ಮ ಸ್ವಾಮಿಯವರು. ಮತ್ತೆ ಇನ್ನೊಬ್ರು ಏನವರು ಗುಮಾಸ್ತ, ಇವರೇ ನಮ್ಮ ಗುಮಾಸ್ತರು.
ಗುಮಾಸ್ತ ಗುಮಾಸ್ತ.
ಇವ್ರ ಮೇಲೆ ಆರೋಪ ಮಾಡಿದ್ದಾರೆ. ತಮ್ಮಲ್ಲಿ ಏನಾದರೂ ಬಾಡಿಗೆ ಮನೆದಾರರು, ಅವ್ರ ಹತ್ರ ಏನಾದರೂ ಪ್ರೂಫ್ ಇದ್ರೆ ತಂದು ಪ್ರೂವ್ ಮಾಡಲಿ, ತಂದು ಪ್ರೂವ್ ಮಾಡಲಿ.
ಬಾಡಿಗೆ ಮನೆದವರು.
ಏನಾದರೂ ಚಾನ್ಸಸ್ ಇತ್ತು ಅಂದರೆ, ಏನಾಯ್ತು ಅಂದರೆ, ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, KRS ಪಕ್ಷದಲ್ಲಿ ಇವರಿಬ್ಬರು ಏನಾದರೂ ಆರೋಪ ಮಾಡಿದರೆ, ಇವರು ಮೂವರು ಏನಾದರೂ ಆರೋಪ ಮಾಡಿದರೆ ಅಂತ ಗೊತ್ತಾದರೆ ಇಮಿಡಿಯೇಟ್ ಪಕ್ಷದಿಂದ ಉಚ್ಚಾಟನೆ ಮಾಡಿ ಇವರೇ ನಾವೇ ಪಕ್ಷದ ಮೂಲಕನೇ ನಾವೇ ಕಂಪ್ಲೇಂಟ್ ಕೊಟ್ಟು ಇವ್ರು ಜೈಲು ಕಳ್ಸೋದಕ್ಕೆ ಏನು ಬೇಕೋ ನಾವು ಮಾಡ್ತೀವಿ.
ಅಂದರೆ ನೀವು ಹೇಳ್ತಿರೋದು ದಾಖಲಾತಿಗಳಿಲ್ದಿರ ಆರೋಪ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರೆ?
ಸುಳ್ಳು ಆರೋಪ, ಯಾವುದೇ ರೀತಿ ದಾಖಲಾತಿ ಇಲ್ಲ. ದಾಖಲಾತಿ ಇದ್ರೆ ತಗೊಂಬನ್ನಿ, ತಗೊಂಬನ್ನಿ, ನಾವು ಇಮಿಡಿಯೇಟ್ ಆಕ್ಷನ್ ತಗೊಂತೀವಿ. ಇವ್ರನ್ನ ಜೈಲು ಕಳ್ಸೋದಕ್ಕೆ ನಾನೇ ಖುದ್ದು ಕಂಪ್ಲೇಂಟ್ ಕೊಡ್ತೀನಿ. ಹೋಗ್ಲಿ ಜೈಲ್ಗೆ, ನಾವು ಬೇಲ್ ಸಹ ಮಾಡ್ಸಲ್ಲ, ಇರಲಿ ಜೈಲಲ್ಲಿ.
ಏನೋ ಒಂದು ವಿಚಾರಕ್ಕೆ ಅಲ್ಲಿ KRS ಪಕ್ಷದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ.
ಸರ್, ಇಲ್ಲಿ ಏನು ಇಲ್ಲ ಸರ್. ಇಲ್ಲಿ ಮೈನ್ ಇದ್ದಿದ್ದು ಎಲೆಕ್ಟ್ರಿಕ್ ಏನು ಕದ್ದು ಕಲೆಕ್ಷನ್ ಸರ್. ಇದು 80,000 ರೂಪಾಯಿ ಜೈ ಕೊಟ್ಟಿದ್ದೀವಿ ಅಂತೇಳಿ ಅವರೇ ಆ ವಿಡಿಯೋಲ್ಲಿ ಹೇಳ್ತಾರೆ.
ಓಕೆ.
ಅದು ಯಾವ ಕಾರಣಕ್ಕೆ 80,000 ರೂಪಾಯಿ ಕೊಟ್ಟಿದ್ದಾರೆ ಎಲ್ಲೂ ಅದ್ರಲ್ಲಿ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ಯಾವ್ದಾದ್ರು ರಿಸಿಪ್ಟ್ ಇದೆಯಾ? ರಿಸಿಪ್ಟು ಇಲ್ಲ. ಅದನ್ನ ಯಾವುದು ನಿಮ್ಮ ಮಾಧ್ಯಮದ ಮೂಲಕ ಏನು ಕೊಟ್ಟಿಲ್ಲ ಅವರು. 80,000 ಏನು ಕೊಟ್ಟರು? 80,000 ಕೊಡೋ ಬದಲು ಅಲ್ಲಿ ಎರಡು ಕಂಬ ಹಾಕೊಂಡಿದ್ರೆ ಅವ್ರ ಮನೆಗೆ ಬೆಳಕಾಗ್ತಿತ್ತಲ್ವಾ? 80,000 ಕೊಟ್ಟು ಆ ಕಂಬ ಗಿಂಬ ಏನು ಹಾಕ್ಸಿಲ್ಲ ಇವರು. ಇವ್ರು ಮಾಡಿರೋದೇನು, ಅಕ್ರಮವಾಗಿ ಕರೆಂಟ್ ತಗೊಂಡಿದ್ದಾರೆ, ಎರಡು ಪೋಲ್ ಹಾಕೊಂಡಿದ್ದಾರೆ ಸರಿ, ಪೋಲ್ ಹಾಕೊಂಡಿದ್ದಾರೆ ಸರಿ. ಅದೇ ಪೋಲ್ಗೆ ಯಾವ್ದಾದ್ರು ಹಸು ಗೀಸು ಮೈ ಉಜ್ಕೊಳಕ್ ಹೋಗಿ ವೈರ್ ಕೆಳಗಡೆ ಬಿದ್ದು ಯಾರೋ ಮಕ್ಕಳು ಮರಿ ಅಡ್ಡಾಡ್ತಾರೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಆಗ್ತಾರೆ? ಆ ಕಾರಣದಿಂದ KRS ಕಾರ್ಯಕರ್ತರು, ಪ್ರಜ್ಞಾವಂತ ಕಾರ್ಯಕರ್ತರು ಅವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಆದ್ರು ಏನು ಲೀಗಲ್ ಆಗಿ ಏನ್ ಮಾಡ್ಬೇಕೋ ಮಾಡಿದ್ದಾರೆ. ಇವರೇ ಕಂಬಕ್ಕೆಕ್ಕಿ ಡಿಸ್ಕನೆಕ್ಟ್ ಮಾಡಿಲ್ಲ, ಅದನ್ನ ತಾವು ಗಮನಿಸಬೇಕಾಗಿದೆ. ಆದ್ರಿಂದ ನಮ್ಮ ಕಾರ್ಯಕರ್ತರ ಮೇಲೆ ಮಾಡಿರುವಂಥ ಆರೋಪಗಳೇನಿದೆ ಕಂಪ್ಲೀಟ್ ಸುಳ್ಳು. ಇಂಥ ಆರೋಪಗಳು 100 ಬರಲಿ, ನಮ್ಮ ಕಾರ್ಯಕರ್ತರು ಎದುರಿಸ್ತಾರೆ. ಈಗಾಗಲೇ ಹಲವಾರು ಅಟ್ರಾಸಿಟಿ ಕೇಸುಗಳಾಗಿದೆ, ಹಲವಾರು ಸುಳ್ಳು ಪ್ರಕರಣಗಳಾಗಿದೆ. ತಹಶೀಲ್ದಾರ್ಗಳಿಂದ ಮತ್ತೆ ಫುಡ್ ಆಫೀಸರ್ಗಳಿಂದ ಹಲವಾರು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ. ಏನೇ ಕಂಪ್ಲೇಂಟ್ ಕೊಟ್ಟರು ನಾವು ಧೈರ್ಯವಾಗಿ ಫೇಸ್ ಮಾಡ್ತೀವಿ.
ಈ ಸುಳ್ಳು ಪ್ರಕರಣಗಳಿಗೆ, ಸುಳ್ಳು ಆರೋಪಗಳಿಗೆ ನಮ್ಮ KRS ಕಾರ್ಯಕರ್ತರು ಯಾವತ್ತೂ ಎದುರಲ್ಲ ಅಂತೇಳಿ ನಾನು ಹೇಳ್ತೀನಿ.
ಅಂದರೆ ಈಗ ನೀವು ಅನಧಿಕೃತವಾಗಿ ವಿದ್ಯುತ್ ಶಕ್ತಿ ಪಡೆದಿರೋದನ್ನ ಪ್ರಶ್ನೆ ಮಾಡೋಕೆ ಹೋದಕ್ಕೆ ಈ ಥರ ಆಗಿರೋದು ಅಂತೀರಾ?
ಹೌದು ಹೌದು, ಇದು ಯಾವುದೇ ರೀತಿ ಅವ್ರ ಹತ್ರ ಪ್ರೂಫ್ ಇಲ್ಲ ಸರ್.
ಸರಿ.
ನಾವು ಮೋರ್ ಓವರ್ ಎಲ್ಲೂ ನಾವು ದುಡ್ಡು ಕೇಳಲ್ಲ. ದುಡ್ಡು ಯಾವುದೇ ಒಬ್ಬ ವ್ಯಕ್ತಿಯಿಂದ ನಾವು ದುಡ್ಡು ಕೇಳಲ್ಲ.
ಹ್ಞೂ.
ಅಲ್ಲಿ ಕೆಲಸ ಆಗ್ತಿಲ್ವಾ ನಮ್ಮ ಹತ್ರ ಬರ್ತಾರೆ.
ಸರ್, ಈ ಒಂದು
ಸರ್ಕಾರಿ ಕಚೇರಿಗಳಲ್ಲಿ ನಮಗೆ ಕೆಲಸ ಆಗ್ತಿಲ್ಲ, ನಮ್ಗೆ ಕೆಲಸ ಮಾಡ್ಕೊಡಿ ಅಂತಾರೆ. ಈ ರೀತಿ ಯಾವುದೋ ಒಂದು ಅಕ್ರಮ ನೋಡ್ತೀವಾ, ನಾವು ಅಕ್ರಮ ನೋಡಿ ಸುಮ್ಮನೆ ಇರಲ್ಲ. ನಾವು ಅದಕ್ಕೆ ಕ್ವಶನ್ ಮಾಡೇ ಮಾಡ್ತೀವಿ. ಪ್ರಶ್ನಿಸೋದು ನಮ್ಮ ಜನ್ಮಸಿದ್ಧ ಹಕ್ಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಮೂಲಕ ನಾವು ಆ ಹಕ್ಕನ್ನು ಪಡ್ಕೊಂಡಿದೀವಿ. ಇದು ಮೇ ಬಿ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಮೇ ಬಿ ಏನು ಸ್ಟಾರ್ಟಿಂಗ್ ಸ್ಟೇಟ್ಮೆಂಟ್ ಹೇಳ್ತಾರೆ, ಇವ್ರು ಗೂಂಡಾ ಕಾಯ್ದೆಯಲ್ಲಿ ಒಳಗಡೆ ಹಾಕ್ಬೇಕು ಅಂತೇಳಿ. ಸರ್, ಅವ್ರು ಗೂಂಡಾಗಳಲ್ಲ ಸರ್. ಅವರು ಗೂಂಡಾಗಳಾಗಿದ್ರೆ ಅವ್ರನ್ನೇನು ಸೊಸೈಟಿಯಲ್ಲಿ ಆಚೆ ಬಿಡೋರು? ಪ್ರತಿಯೊಬ್ಬರ ಮೇಲೂ ರೌಡಿ ಶೀಟರ್ ಮಾಡಿ 10 ಕೇಸಲ್ಲಿರೋದು. ಗೂಂಡಾಗಳೆಲ್ಲ ಯಾರ್ಯಾರು ಅಂತ ನಮಗೆ ಗೊತ್ತಿರುತ್ತೆ
ಓಕೆ ಸರ್.
ಅಷ್ಟೇ.
ಇದು ನೇರ ನೇರ ಬಂದು ಮಾತಾಡಿ. ನಿಮ್ಮ ಒಂದು ಇದಕ್ಕೋಸ್ಕರ ಪಕ್ಷಕ್ಕೆ ಎಷ್ಟು ಡ್ಯಾಮೇಜ್ ಆಗುತ್ತೆ ಗೊತ್ತಾ ನಿಮಗೆ?
ಯಾವತ್ತೇ ಆಗಲಿ ನ್ಯಾಯ ಅಂದ್ಬಿಟ್ಟು ನಾವು ಮುಂದಕ್ಕೆ ಹೋಗ್ತೀರಿ ಹೊರತು ಯಾವತ್ತು ಅವನು ಎಷ್ಟು ಕೊಡ್ತಾನೆ, ಇವನು ಎಷ್ಟು ಕೊಡ್ತಾನೆ, ಈ ಥರ ಬ್ರೋಕರ್ ಕೆಲಸ ಮಾಡೋಕೆ ನಾವು ಬಂದಿಲ್ಲ. ನಮ್ಮ ಸ್ವಂತ ನಮ್ಮ ದುಡ್ಡಲ್ಲಿ ನಾವು ಪೆಟ್ರೋಲ್ ಹಾಕ್ಕೊಂಡು ಹೋಗ್ತೀರಿ, ನ್ಯಾಯ ಅಂತಂದು ನ್ಯಾಯ ಕೊಡಿಸ್ತೀರಿ. ಅದು ಬಿಟ್ಬಿಟ್ಟು ನಾವು ಹಂಗೆ ಮಾಡಾಗಿದ್ರೆ ನಾವು ಟೀ ಶರ್ಟ್ ಹಾಕ್ಕೊಂಡು ಕಾನೂನುಬದ್ಧವಾಗಿ ನ್ಯಾಯ ಕೇಳೋಕ್ಕೆ ಬರ್ತಾ ಇರಲಿಲ್ಲ. ದಯವಿಟ್ಟು ನೀವು ಏನೇನು ಅಪರಾಧ ಹಾಕಿದ್ದೀರಲ್ಲ, ನೀವು ಹಾಕ್ತಾನೆ ಇರ್ರಿ, ನಾವಂತೂ ಒಳ್ಳೇದು ಮಾಡ್ತಾನೆ ಇರ್ತೀರಿ, ಮಾಡ್ತಾನೆ ಇರ್ತೀರಿ. ನಾವಂತೂ ಇದಕ್ಕೆಲ್ಲ ಹಾಕೋದು ಇಲ್ಲ, ಜಗ್ಗೋದು ಇಲ್ಲ, ಭಯನೂ ಬೀಳಲ್ಲ. ಅದನ್ನ ಹೇಳ್ತಾರೆ ದೊಡ್ಡವರು, ದಂಡಕ್ಕೆ ಭಯ ಬೀಳಿಲ್ಲ, ದಾಳಿಗೆ ಭಯ ಬೀಳಿಲ್ಲ. ಇವ್ನು ಯಾರೋ ಬ್ರೋಕರ್ ಹೇಳೋದಕ್ಕೆ ನಾವು ಭಯ ಬೀಳಲ್ಲ. ನ್ಯಾಯ ಏನೈತೆ ಅವ್ನು ಮುಂದೆ ಕುತ್ಕೊಂಡು ಮಾತಾಡ್ರಿ. ಆದ್ರೆ ನಾವೇನೋ ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟು FIR ಮಾಡ್ತೀವಿ. ನೀವು ಸುಮ್ಮನೆ ಆರೋಪ ಹಾಕ್ಬಿಟ್ರೆ ಕರ್ನಾಟಕ ಜನಗಳು ಕಣ್ಮುಚ್ಕೊಂಡಿಲ್ಲ. ನ್ಯಾಯ ಏನೈತೆ ಅನ್ನೋದು ನೋಡೇ ನೋಡ್ತಾರೆ, ಕೇಳೇ ಕೇಳ್ತಾರೆ, ಅದು ಗೊತ್ತಾಗೇ ಗೊತ್ತಾಗುತ್ತೆ. ದಯವಿಟ್ಟು ಇದೆಲ್ಲ ಅಪಾದನೆಗಳು KR ಪಕ್ಷದ ಮೇಲೆ ಮಾಡೋದು ಬಿಟ್ಬಿಡಪ್ಪ ನೀವು.
ಮಾಡ್ತಾ ಇದ್ದಾರೆ. ಅವ್ರ ಹತ್ರ ನಾವೇನಾದರೂ ಕೇಳಿದ್ರೆ ಅವರು ವ್ಯಕ್ತಪಡಿಸ್ಲಿ. ಇನ್ನೊಂದು ವಿಚಾರ, ನಾವು ಒಂದು ವ್ಯಕ್ತಿಗೆ ತೊಂದರೆ ಆಯಿತು, ಆ ಪೋಲ್ಸ್ ಕಂಬ ಹಾಕಬಾರ್ದು, ಲಕ್ಷಾಂತರ ರೂಪಾಯಿ ನಾವು ದೇಣಿಗೆ ನಾವು ಸರ್ಕಾರಕ್ಕೆ GST ಇನ್ನೊಂದು ಕಟ್ತಾ ಇದ್ದೀವಿ. ನಾವು KEB ಏನಿದೆ ಸರ್ಕಾರ ಸ್ವತ್ತು, ಆದ್ರೂ ಅದನ್ನು ಸರಿಯಾಗಿ ಕ್ರಮಬದ್ಧವಾಗಿ ಯಾರು KEB line ಮ್ಯಾನ್ಗಳಿದ್ದಾರೆ ಅವರು ಕೂಲಂಕುಷವಾಗಿ ಇದಕ್ಕೆ ಒಂದು ಸೀಟ್ ಲೈಟ್ ವ್ಯವಸ್ಥೆಗೆ ಮರ ಹಾಕಿ ಮಾಡ್ತಾರೆ ಅಂತಂದರೆ, ಇನ್ನೆಂಥ ಭ್ರಷ್ಟ ಸರ್ಕಾರದಲ್ಲಿ ಪೋಲ್ಸ್ಗೂ ವ್ಯವಸ್ಥೆ ಇಲ್ಲ ಅಂತಂದರೆ ಇನ್ಯಾವ ರೀತಿ ನಾವು ಪ್ರಶ್ನೆ ಮಾಡಬೇಕು? ಇದು ಆಲ್ರೆಡಿ ನಿಮಗೆ ಗೊತ್ತಿದೆ ವಿಚಾರ. ಅಲ್ಲಿ ಗುಡ್ಡು ಅದು ಒಂದು ಪೋಲ್ಸ್ ಹಾಕಿದ್ದಕ್ಕೋಸ್ಕರ ನಾವು ಹೋದ್ವೇ ಹೊರತು ಅವ್ರ ಆಸ್ತಿ ಇವರ ಆಸ್ತಿ ಅಲ್ಲಿ ನಮಗೆ ಅನವಶ್ಯಕವಾದ ಕೆಲಸ, ಅದು ಯಾರ್ದನ ಇರಲಿ ಸ್ವತ್ತು, ನಮ್ಗೆ ಅದರಲ್ಲಿ ವಿಶೇಷ ಏನೂ ಇಲ್ಲ, ನಮ್ಗೇನೂ ಬರೋದೂ ಇಲ್ಲ. ನಾವು ಯಾವುದೇ ಕಾರಣಕ್ಕೂ ನೇರವಾಗಿರ್ತೀವಿ ಹೊರತು ಔಟ್ ಪೋಸ್ಟ್ಗೆ ನಾನು ಜೆಇಗೆ ಫೋನ್ ಮಾಡಿದ್ದೀನಿ, ಆ ವಿಡಿಯೋನಲ್ಲೆಲ್ಲ ನೋಡಿದ್ದಾರೆ.
ಎಲ್ಲನೂ ವಿಚಾರ ತಿಳಿಸಿದ್ದೀವಿ. 10ನೇ ತಾರೀಕು ಹೋದ ತಿಂಗಳು 10/10ರಲ್ಲಿ ನಾವು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದುವರೆಗೂ ಕ್ರಮ ಜರುಗಿಸಲಿಲ್ಲ. ನಾವು ಅದನ್ನು ಕೇಳಿದ್ದೀವಿ, ಪ್ರಶ್ನೆ ಮಾಡಿ ಕೇಳಿದ್ದೀವಿ. ಅವರು ಅದನ್ನು ಕಟ್ ಮಾಡಿಸ್ರಿ ಪರವಾಗಿಲ್ಲ ಅಂತ ಹೇಳ್ತಾರೆ.
80,000 ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಆದರೂ ಕಂಬಗಳು ಹಾಕ್ಕೊಟ್ಟಿಲ್ವ?
ಕಂಬಗಳ ಕೊಟ್ಟಿಲ್ಲ ಅನ್ನೋದು ಕಾರಣಕ್ಕೆ ಅವರೇ ಸಮಜಾಯಿಸಿ ಕೊಡಬೇಕು. ಈ ಸವಿತಾ ಅವ್ರು ಏನಿದ್ದಾರೆ ಇವ್ರು ಪ್ರಶ್ನೆ ಮಾಡಬೇಕು. ಅವರು ಸುರೇಶ್ ಪೋತ ಏನಿದಾರೋ ಅವರು KEBನೇ ಪ್ರಶ್ನೆ ಮಾಡಬೇಕು, ನಾವೆಲ್ಲ ಪ್ರಶ್ನೆ ಮಾಡೋದು. ನಾವು ಕಂಬದ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ನಿಮ್ಗೆ ಇಲ್ದಿದ್ದು ಸಿಟ್ಟು ಬರ್ತದಲ್ಲ, ನೀವು ಕಂಬನ ಪ್ರಶ್ನೆ ಮಾಡಿಬಿಟ್ಟು KEB ಅವ್ರನ್ನ ಬಿಟ್ಟಿದ್ದೀರಲ್ಲ, KRS ಪಕ್ಷದವ್ರ ಮೇಲೆ ಯಾಕೆ ದೌರ್ಜನ್ಯ ಮಾಡ್ತೀರಾ ನೀವು? ನೀವು ಕರೆಕ್ಟಾಗಿ ಪ್ರಾಮಾಣಿಕವಾಗಿ ನೀವು KEB ಅವ್ರಿಗೆ 80,000 ಕೊಟ್ಟಿದ್ದೀರಿ ಅಂತ ನೀವು ಏನು ಹೇಳ್ತೀರಾ? ನೀವು ಅದಕ್ಕೆ ಪ್ರತಿರೂಪವಾಗಿ 80,000 ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತೀರಲ್ಲ, ನೀವು ಅವ್ರನ್ನ ಪ್ರಶ್ನೆ ಮಾಡಿರಿ. ನೀವೇನು ಹೇಳ್ತೀರಾ, ನಾವು ದಲಿತರು ಅಂತ ಧರಣಿ ಕೂತ್ಕೊಳ್ಳಿ. ನಾನು ಕೇಳೋದು ಧರಣಿ ಕೂತ್ಕೊಳ್ಳಿ. ಯಾಕೆ ಮತ್ತೆ KRS ಅವ್ರ ಮೇಲೆ ಬೀಳ್ತೀರಾ? ಯಾಕೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಅದನ್ನು ಎತ್ತಿಕ್ಕೋ ಹುನ್ನಾರ ಮಾಡ್ತಾ ಇದ್ದೀರಾ, ಅದು ತಪ್ಪಾಗ್ತದೆ. ಯಾಕೆಂದರೆ ನೀವೇನು ಸುರೇಶ ಪೋತಾ ಇದ್ದೀರಾ, ನೀವು ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬ್ರೋಕರ್ ಆಗಿದ್ದೀರಾ. ನಾವು ನಿಮ್ಮ ಹಿಂದೆ ನಾವು KRS ಅವ್ರು ಹೋದರೆ ನೀವು ಕೆಲಸಗಳನ್ನ ವಿಚಾರಗಳನ್ನ ತಿಳ್ಕೊಂಡು KRS ಅವ್ರು ಬರ್ತಾರೆ ಅಂತ ನಮ್ಮ ಹೆಸರು ಹೇಳ್ಕೊಂಡು ನೀವು ಕೆಲಸ ಮಾಡ್ತೀರಲ್ಲ, ಇದು ನಿಮ್ಗೆ ಒಳ್ಳೆ ಕೆಲಸ ಅನಿಸ್ತದೆ. ಅದೇ ಅವ್ರನ್ನ ತಡೆಯುವಂಥ ಕೆಲಸ ಈ ಥರ ಯಾಕೆ ಮಾಡ್ತೀರಾ ನೀವು? ಇದು ತಪ್ಪಾಗ್ತದೆ. ವಿಚಾರ ತಿಳ್ಕೊಳ್ಳಿ. ನಾವು ಅವ್ರಿಗಾಗ್ಲಿ ಇವ್ರಿಗಾಗ್ಲಿ ಅನ್ಯಾಯಕ್ಕೆ ನಾವು ಬಂದಿಲ್ಲ, ನ್ಯಾಯದ ಪರ, ಅನ್ಯಾಯದ ಪರ ನಾವು ಬರೋದು ಇಲ್ಲ, ನಾವು ಮಾಡೋದು ಇಲ್ಲ. ವಿಚಾರ ತಿಳ್ಕೊಂಡು ಕವಿತಾ ಅವರೇ, ನಿಮಗೂ ಅಷ್ಟೇ, ನಿಮ್ಗೆ ಅನ್ಯಾಯ ಆಗಿದ್ದರೆ ನೀವು ನೇರವಾಗಿ ನಮ್ಮನ್ನೇ ಕೇಳಿ, ನಮ್ಮನ್ನೇ ಕೇಳಿ. ನಿಮ್ಗಾಗಿರೋ ಅನ್ಯಾಯಕ್ಕೆ ನಾವು ಸರಿಪಡಿಸ್ತೀವಿ. ಆಗಲಿಲ್ಲ KEB ಅವ್ರನ್ನ ನಾವು ಪ್ರಶ್ನೆ ಮಾಡಿ ನಿಮ್ಮ ಮುಂದೆ ನಾನು ಹೇಳ್ತಾ ಇರೋದು, ನಿಮ್ಮ ಮುಂದೆ ಆ ಪೋತಾಗೆ ಏನೋ ಅನ್ಯಾಯ ಆಗಿದೆ, ಆ ಪೋತ ಅವ್ರನ್ನೂ ಕರ್ಕೊಳ್ರಿ, ನಾವು KEBಗೆ ಹೋಗೋಣ. 80,000 ರೂಪಾಯಿ ಅವರು ಪ್ರೂವ್ ಮಾಡಲಿ. ನೀವು ಅವರು ಆ ಲೇಔಟ್ಗೆ ಏನು ವಿದ್ಯುತ್ ಸಂಪರ್ಕ ನಾವು ಇದು ಮಾಡ್ತಾ ಇದ್ದೀವಿ, ನಮಗೆ ಈ ಥರ ತೊಂದರೆ ಆಗಿದೆ, ಬನ್ನಿ ನಮ್ಮ ಹತ್ರ ಸಂಕೋಚವಾಗಿ ಮಾತಾಡಿ, ನಾವು ಅದಕ್ಕೆ ಮುಕ್ತವಾಗಿ KEB ಅವ್ರನ್ನ ಕೇಳೋಣ. ಯಾಕೆಂದರೆ ಟ್ಯಾಕ್ಸ್ ಕಟ್ತೀವಿ, ಲಕ್ಷಾಂತರ ರೂಪಾಯಿ ನಾವು ಕರೆಂಟ್ ಬಿಲ್ ಕಟ್ತೀವಿ, ನಮ್ಮ ಸ್ವತಂತ್ರಕ್ಕೆ ನಾವು ಏನು ಬೇಕೋ ಅದನ್ನು ನಿಮ್ಮ ಅನುಕೂಲಕ್ಕೆ ಏನು ಬೇಕೋ ಅದನ್ನು ನೀವು ಮಾಡಿ. ಇಲ್ಲ ಆಗಲಿಲ್ವಾ ನಮ್ಮಂಥವ್ರು ಒಂದು ಎಂಡಿಂಗ್ಸು ಅಂತ ನಾವು ಕೇವಲವಾಗಿ ನಿಮ್ಮನ್ನು ಪ್ರಶ್ನೆ ಮಾಡಲಿಲ್ಲ. ನಿಮಗೆ ನ್ಯಾಯ ಸಿಗಬೇಕು, ಬನ್ನಿ ನಮ್ಮ ಜೊತೆ ಕೈ ಜೋಡಿಸಿ, ನಾವು ನಿಮಗೆ ಆದಷ್ಟು ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡ್ತೀವಿ ಅಷ್ಟೇ. ನನ್ನ.